ಅವತ್ತು ಬಿಸಿಲಿನ ಧಗೆ ಮಿತಿ ಮೀರಿತ್ತು. ಗಾಳಿ ಸಹ ಬೀಸ್ತಿರ್ಲಿಲ್ಲ. ಮರದ ಒಂದು ಎಲೆ ಕೂಡ ಅಲ್ಗಾಡ್ತಿರ್ಲಿಲ್ಲ. ಮರಗಳ ಕೆಳಗೆಲ್ಲ ಕರ್ರಗೆ ಕತ್ತಲೆಯಂತೆ ನೆರಳು ಹಾಸ್ಕೊಂಡು ಬಿದ್ದಿತ್ತು. ನನಗೆ ಇಡೀ ಜಗತ್ತೇ ಜಡ ಹಿಡ್ದಿರೋ ಥರ ಬೋರ್ ಆಗ್ತಾ ಇತ್ತು. ನಡೆಯೋದನ್ನು ನಿಲ್ಲಿಸಿ ಸುಮ್ಮನೆ ಮರದ ಕೆಳಗಡೆ ಕೂತ್ಕೊಂಡೆ. ಈ ಕಾಡು ಇನ್ನು ಎಷ್ಟೊತ್ತಿನವರೆಗೂ ಹೀಗೆ ಬೋರ್ ಹೊಡ್ಕೊಂಡು ಬಿದ್ದಿರುತ್ತೆ, ನೋಡೇ ಬಿಡೋಣ ಅಂತ ಯೋಚನೆ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡೆ. ಈ ಕಾಡು ಅದ್ಭುತ ರಮ್ಯ ಅಂತೆಲ್ಲ ಕಲ್ಪನೆ ಮಾಡೋದು ದೊಡ್ಡ ತಲೆಹರಟೆ ಅಂತ ಹೇಳ್ಬೋದು. ಅಷ್ಟು ಶೆಕೆ ಇಲ್ಲಿದೆ. ಸದ್ಯಕ್ಕಂತೂ ಈ ಕಾಡ್ಗೂ ಮರುಭೂಮಿಗೂ ಯಾವ ವ್ಯತ್ಯಾಸನೂ ಇಲ್ಲ ಅನಿಸ್ತು. ನನ್ನ ಕಾಲ್ ಕೆಳಗಿಂದ ಒಂದು ಚಿಕ್ಕ ಆವರಣಿ ಎದ್ದು ಚರ್ಚರ ಅಂತ ಸದ್ದು ಮಾಡಿಕೊಂಡು ಒಣಗಿದ ಎಲೆ ಮೇಲೆ ಹರಿದೋಯ್ತು. ಆವರಣಿ ಸರ್ಕೊಂಡು ತರಗೆಲೆಗಳ ಮೇಲೆ ಎಲ್ಲೋ ಹೋದ್ಮೇಲೆ ನನಗಿನ್ನೇನನ್ನೂ ಗಮನಿಸೋಕೆ ಅಲ್ಲಿರಲಿಲ್ಲ. ಆ ತರಗೆಲೆಗಳ ರಾಶಿಯನ್ನೇ ನೋಡ್ತಾ ಕೂತ್ಕೊಂಡೆ. ಆ ಒಣಗಿದ ಎಲೆ ಮೇಲೆ ಒಂದು ಸುರುಳಿ ಸುತ್ತ ಬಿದ್ದಿದ್ದ ಒಂದು ಎಲೆನ ನನ್ನ ಗಮನಕ್ಕೆ ಬಂತು. ಅಷ್ಟು ಎಲೆಗಳಲ್ಲಿ ಇದೊಂದೇ ಯಾಕೆ ಸುರುಳಿ ಸುತ್ಕೊಂಡು ಬಿದ್ದಿದೆ ಅಂತ ಆಶ್ಚರ್ಯ ಆಯಿತು. ಎಲೆ ಬೆಳಿತಾನೆ ಒಂದೊಂದು ಸಲ ಸುರುಳಿ ಸುತ್ತಕೊಂಡು ಬೆಳೆದಿರುತ್ತೆ, ಆದರೆ ಇದು ಆ ಥರ ಇರಲಿಲ್ಲ. ಬೇಕಂತಲೇ ಬಲವಾಗಿ ಬೀಡಿ ಸುರುಳಿ ಸುತ್ತಿರೋ ಥರ ಆಗಿತ್ತು. ಸುರುಳಿ ಸುತ್ತಿ ಬಿದ್ದಿದ್ದ ಎಲೆ ತಗೊಂಡು ಪರೀಕ್ಷಿಸಿದೆ. ಎಲೆ ಸುರುಳಿ ಬಿಚ್ಚಿತು ಹೋಗದ ಹಾಗೆ ಮೇಲೆ ಕೆಳಗೆ ಮತ್ತೆ ಪೊಟ್ಣ ಕಟ್ಟಿ ಕಟ್ಟದಾಗಿತ್ತು. ನಿಧಾನವಾಗಿ ಸುರುಳಿ ಬಿಚ್ಚಿದೆ. ಎಲೆಯ ಮೇಲೆ ಸುರುಳಿ ಒಣಗಿದ್ರು ಒಳಗೆಲ್ಲ ಹಸಿಯಾಗೇ ಇತ್ತು. ಒಳಗೆ ಏನಿರ್ಬೋದು ನೋಡೋಣ ಅಂತ ಜೋಪಾನವಾಗೇ ಬಿಚ್ಚಿದೆ. ಸುರುಳಿ ಬಿಚ್ಚಿದ ಮೇಲೆ ಆ ಎಲೆ ಗಂಟು ತೊಟ್ಟಿಲ್ಲದೆ ಒಂದು ಇಡೀ ಎಲೆಯಾಗಿತ್ತು. ನಾ ಕುಳಿತಿದ್ದ ಅಬ್ಬಲು ಮರದ ಎಲೆನೇ ಅದು. ನನಗನ್ಸುತ್ತೆ ನನ್ನಾಗೆ ಯಾರೋ ಬೋರಾಗಿ ಈ ಮರದ ನೆರಳಲ್ಲಿ ಕೂತ್ಕೊಂಡಿರೋರು ಮಾಡೋ ಕೆಲಸ ಇಲ್ಲದೆ ಈ ರೀತಿ ಎಲೆ ಸುತ್ತಿ ಬೀಡ ಮಾಡಿ ಎಸ್ತಿದ್ದಾರೆ ಅಂತ ಅಂದ್ಕೊಂಡೆ. ಕೈಯಲ್ಲಿದ್ದಿದ್ದ ಖಾಲಿ ಎಲೆನ ಏನು ಮಾಡೋದು ಅಂತ ಮುರಿದು ಎಸ್ದೆ. ಆದರೆ ಅದು ಬಿದ್ದ ಜಾಗದಲ್ಲೇ ನೋಡ್ತೀನಿ ಇನ್ನೆರಡು ಬೀಡಗಳು ಬಿದ್ದಿದೆ. ಅಯ್ಯೋ ಸರಿ, ಅದ್ರೊಳಗೇನಾದರೂ ಇದೆಯಾ ಅಂತ ನೋಡೋಣ ಅಂತ ಬಿಚ್ಚಿದ್ರೆ ಅದು ಖಾಲಿ. ಸರಿ, ಇದು ಯಾವುದೋ ಹುಟ್ಟು ಸೋಮಾರಿ ಕೆಲಸನೇ ಅಂತ ಯೋಚನೆ ಮಾಡಿ ಅದನ್ನು ಎಸ್ದೆ. ಆದರೆ ಅಲ್ಲೆಲ್ಲ ಅತ್ತಿತ್ತ ಕಣ್ಣಾಡಿಸಿದಾಗ ಇನ್ನೂ ಸುಮಾರು ಬೀಡ ಬಿದ್ದಿರೋದು ಕಾಣಿಸ್ತು. ಹಾಗಾದರೆ ಇದು ಯಾರೋ ಮನುಷ್ಯರು ಮಾಡಿರೋ ಕೆಲಸ ಅಲ್ಲ, ಯಾವುದೋ ಪಕ್ಷಿನೋ ಅಥವಾ ಹುಳನೋ ಈ ರೀತಿ ಎಲೆ ಕತ್ತರಿಸಿ ಬೀಡ ಕಟ್ಟಿ ಎಸೆಯೋ ಕೆಲಸ ಮಾಡ್ಕೊಂಡಿದೆ. ಆದರೆ ಯಾವ ಉಪಯೋಗಕ್ಕಾಗಿ ಕಿತಾಪತಿ ಮಾಡ್ತಾ ಇದೆ ಗೊತ್ತಿಲ್ಲ. ಪ್ರಾಣಿಗಳೇ ಆಗಲಿ ಹಕ್ಕಿ ಕೀಟಗಳೇ ಆಗಲಿ ಬೋರಾದಾಗ ಎಲೆ ಕತ್ತರಿಸಿ ಬೀಡ ಕಟ್ಟಿ ಬಿಸಾಕುತ್ತೆ ಅಂತ ನಾನೆಲ್ಲೂ ಕೇಳಿಲ್ಲ. ಹಾಗಾದರೆ ಯಾವುದೋ ಜೀವಿ ಏನೋ ರಹಸ್ಯದ ಉದ್ದೇಶದಿಂದಲೇ ಈ ವ್ಯವಹಾರ ನಡೆಸ್ತಿರ್ಬೇಕು. ಏನಿರ್ಬೋದು? ನಾನು ಕುಳಿತಿದ್ದ ಅಬ್ಬಲು ಮರದ ಪ್ರತಿ ಎಲೆ ಕೊಂಬೆಗಳನ್ನು ಪರೀಕ್ಷಿಸಿದೆ.
ಯಾವುದೋ ಸೋಮಾರಿ ಹುಳನೋ ಕೀಟನೋ ಅಲ್ಲಿ ನನಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡೆ. ಏನಾದರೂ ಇದ್ದರೆ ಕೆಳಗೆ ಬೀಳಲಿ ಅಥವಾ ಆರೋಗ್ಲಿ ಅಂತ ಇಡೀ ಮರದ ಪ್ರತಿ ಕೊಂಬೆನ ಚೆನ್ನಾಗಿ ಗಿಲ್ಗಿಚ್ಚಿ ಅಂತ ಅಲ್ಲಾಡಿಸ್ದೆ. ಎಲೆಗಳ ಮಧ್ಯ ಅಲ್ಲಲ್ಲೇ ಸಿಕ್ಕಾಕೊಂಡಿದ್ದ ಇನ್ನೂ ಒಂದೆರಡು ಬೀಡಗಳು ಉದುರದೇ ಹೊರತು ಮತ್ಯಾವ ಜೀವಿಯ ಸುಳಿವು ಅಲ್ಲಿ ಸಿಗಲಿಲ್ಲ. ಎಷ್ಟು ಯೋಚನೆ ಮಾಡಿದ್ರೂ ತಲೆಗೇನೂ ಉಳಿಲಿಲ್ಲ. ಆದರೆ ಇದನ್ನು ಹೆಂಗೆ ಕೈ ಬಿಟ್ಟು ಮನೆಗೆ ಹೋಗೋಕ್ಕೆ ಸಾಧ್ಯ? ಬೋರಾಗುತ್ತೆ ಅಂತ ಗೊಣಗತ್ತಾ ಮರದ ಕೆಳಗೆ ಕೂತ್ಕೊಂಡಿದ್ದವ್ ನಾನು. ಇದ್ದಕ್ಕಿದ್ದಂತೆ ಒಂದು ಮಹಾರಹಸ್ಯ ಇರೋ ಒಗಟು ಎದುರಾಯಿತು. ಒಂದಿಷ್ಟು ಬೀಡಗಳನ್ನ ಎತ್ಕೊಂಡು ಜೋಬಿಗೆ ಹಾಕೊಂಡು ನನ್ನ ಫ್ರೆಂಡ್ ಬೆಳವಾಡಿ ಅವ್ರಿಗೆ ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿದೆ. ನನ್ನ ಫ್ರೆಂಡ್ ಬೆಳವಾಡಿ ಜೊತೆ ಎಲ್ಲ ಬೀಡಗಳನ್ನು ಬಿಚ್ಚಿ ಅದರೊಳಗಡೆ ಏನಿದೆ ಅಂತ ಟೆಸ್ಟ್ ಮಾಡಬೇಕಾದ್ರೆ ಒಂದು ಸಣ್ಣ ಕ್ಲೂ ಸಿಕ್ತು. ಒಂದು ಬೀಡಾದ ಒಳಗೆ ಒಂದು ಕೂದಲಿನಷ್ಟು ಸಣ್ಣ ಹುಳ ಹರಿದಾಡ್ತಾ ಇತ್ತು. ಅವಳು ಎಷ್ಟು ಸಣ್ಣದಿತ್ತಂದರೆ ತನ್ನಿಂದ ತಾನೇ ಆ ಎಲೆಯನ್ನು ಬೀಡ ಕಟ್ಟಿ ಒಳಗೆ ಕೂತ್ಕೊಳ್ಳೋಕೆ ಸಾಧ್ಯನೇ ಇರಲಿಲ್ಲ. ಹಾಗಾದರೆ ಇದ್ಯಾವುದೋ ಕೀಟ ಮೊಟ್ಟೆ ಇಟ್ಟು ಬೀಡ ಕಟ್ಟಿ ಬಿಸಾಕ್ತಾ ಇದೆ. ಹಸಿ ಎಲೆ ಬಾಡೋ ಶಾಖಕ್ಕೆ ಮೊಟ್ಟೆ ಒಡೆದು ಮರಿ ಆಚೆಗೆ ಬಂದು ಎಲೆ ತಿಂದು ಬೆಳೀತಾ ಇದೆ ಅಲ್ವಾ? ಹಾಗಾದರೆ ಈ ಎಲೆಯೊಳಗೆ ಮೊಟ್ಟೆ ಇರಬೇಕು. ಮೊಟ್ಟೆಗಳು ತುಂಬ ಚಿಕ್ಕದಾದ್ರಿಂದ ನಮ್ಮ ಕಣ ಕಾಣಿಸ್ತಿರ್ಲಿಲ್ಲ. ಸ್ವಲ್ಪ ಎಲೆನ ಜೋಪಾನವಾಗಿ ಬಿಚ್ಚಿ ಮೈಕ್ರೋಸ್ಕೋಪ್ ಕೆಳಗೆ ಇಟ್ಟು ನೋಡಿದ್ವು. ಎಲೆ ಮಡಿಕೆ ತುದಿಯಲ್ಲಿ ಒಂದೊಂದೇ ಹಳದಿ ಮೊಟ್ಟೆ ಪ್ರತಿ ಬೀಡದೊಳಗೂ ಇತ್ತು. ಅಲ್ಲಿಗೆ ಯಾವುದೋ ಹುಳದ ಉದ್ದೇಶಪೂರ್ವಕ ಕೆಲಸನೇ ಇದು ಅಂತ ಅರ್ಧ ಸಮಾಧಾನ ಆಯಿತು. ಆದರೆ ಇದು ಯಾವ ಹುಳು ಕೆಲಸ ಅದಂತೂ ತಿಳ್ಕೊಳ್ಳೋದು ಕಷ್ಟ ಆಯಿತು. ನಾನು ಮತ್ತೆ ಬೆಳವಾಡಿ ಮತ್ತೆ ಆ ಹುಳನ ಪರೀಕ್ಷೆ ಮಾಡೋಕ್ಕೆ ಆ ಮರದ ಹತ್ರ ಹೋದ್ವು. ನಾವು ಹೋದಾಗ ಇನ್ನಷ್ಟು ಹೊಸ ಬೀಡಗಳು ಬಿದ್ದಿದ್ದು ಕಾಣಿಸ್ತು. ಆದರೆ ಯಾವ ಹುಳ ಕೆಲಸ ಅಂತ ಗೊತ್ತಾಗಲಿಲ್ಲ. ಎಷ್ಟು ಹೊತ್ಕಾದರೂ ಆ ಮರದ ಸುತ್ತ ಯಾವ ಹುಳನೂ ಬರಲಿಲ್ಲ. ಕೊನೆಗೆ ಅದು ಯಾವ ಹುಳ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಆ ಬೀಡಗಳನ್ನು ತಗೊಂಡು ಬೀಡದೊಳಗಿಂದ ಬರುವ ಹುಳಗಳನ್ನು ಲ್ಯಾಬ್ನಲ್ಲಿ ಬೆಳೆಸಿ ಅದು ಯಾವ ಹುಳ ಆಗಿ ಟ್ರಾನ್ಸ್ಫಾರ್ಮ್ ಆಗುತ್ತೆ ನೋಡಬೇಕು ಅಂತ ಡಿಸೈಡ್ ಮಾಡಿದ್ವು. ಈ ಕೆಲಸ ಬೆಳವಾಡಿ ಅವರ ಹೆಂಡತಿ ಪಾರ್ವತಿ ಅವ್ರದ್ದಾಗಿದ್ದರಿಂದ ಲ್ಯಾಬ್ಗೆ ಆ ಬೀಡಗಳನ್ನ ಕೊಟ್ಟಿದ್ವು. ಕೆಲವು ದಿನಗಳ ನಂತರ ಪ್ರತಿ ಬೀಡದಿಂದಲೂ ಕೆಂಪು ರೆಕ್ಕೆ ಇರೋ ವಿಚಿತ್ರವಾದ ಮಿಡತೆ ಆಚೆ ಬಂತು. ಇದರ ಕುತ್ತಿಗೆ ಒಂಥರ ಒಂಟೆ ಕುತ್ತಿಗೆ ಥರ ಇತ್ತು. ಪಾರ್ವತಿಯವರು ಅವು ಆಚೆ ಬಂದಾಗ ನಮಗೆ ಕರೆದ್ಬಿಟ್ಟು ತೋರಿಸಿದ್ರು. ಹುಳಗಳು ಒಟ್ಟಿಗೆ ಗುಂಪು ಗುಂಪಾಗಿ ಅಲ್ಲಲ್ಲಿ ನಿಂತ್ಕೊಂಡು ತಮ್ಮ ಒಂಟೆ ಕುತ್ತಿಗೆನ ಆಚೀಚೆ ಹಾಕ್ತಾ ಹೊರಗೆ ಹಾರೋದಕ್ಕೆ ದಾರಿ ಏನಾದರೂ ಇದೆಯಾ ಅಂತ ತಮ್ಮ ಮೀಸೆಯಲ್ಲಿ ಹುಡುಕ್ತಿದ್ವು. ಈ ಹುಳಗಳು ಓಡು ಹುಳ ಜಾತಿಗೆ ಸೇರುತ್ತೆ. ಗೊಬ್ಬರದಲ್ಲಿ ಮತ್ತು ಮಣ್ಣೆಗೆಯುವಾಗ ಸಿಗುತ್ತಲ್ಲ ಬಿಳಿ ಹುಳಗಳು, ನೀವು ನೋಡಿರ್ಬೋದು ಸುಮಾರು ಸಲ. ಇವೆಲ್ಲ ಲಾರ್ವಾಗಳು ಅಂತ ಕರಿತೀವಿ. ಅವು ಮಣ್ಣೊಳಗೆ ಗೊಬ್ಬರದೊಳಗೆ ಬೆಳೆದು ದೊಡ್ಡದಾಗಿ ಈಚೆ ಕಡೆ ಬರುತ್ತೆ. ಇದ್ರ ಮೈಯೆಲ್ಲ ತೆಂಗಿನ ಚಿಪ್ಪನ್ ಥರ ಗಟ್ಟಿಯಾಗಿರುತ್ತೆ ಮತ್ತು ಇದ್ರ ರೆಕ್ಕೆಗಳು ಅದರೊಳಗಡೆ ಇರುತ್ತೆ ಮತ್ತು ತುಂಬ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಇದು ಹಾರುವಾಗ ಏರೋಪ್ಲೇನ್ ಪ್ರೊಫೆಲ್ಲರ್ ಮಾದರಿಯಲ್ಲಿ ಸೌಂಡ್ ಮಾಡ್ಕೊಂಡು ಹಾರುತ್ತೆ. ಈ ಒಂಟೆ ಹುಳದ ವಿಸ್ತಾರನ ನಾನು ಹೇಳ್ತಾ ಹೋದರೆ ನನ್ನ ಜೀವನವೆಲ್ಲ ಈ ಹುಳಕ್ಕೋಸ್ಕರನೇ ಮುಡುಪಾಗಿಡ್ಬೇಕಾಗುತ್ತೆ, ಅಷ್ಟು ಇದೆ ಈ ಹುಳದ ಬಗ್ಗೆ. ಸದ್ಯಕ್ಕೆ ಬೀಡಗಳನ್ನ ಕಟ್ಟಿ ಎಸೆತಿದ್ದ ಆಸಾಮಿ ಒಂಟೆ ಹುಳನೇ ಅಂತೇಳಿ ಪತ್ತೆ ಮಾಡಿದ ಮೇಲೆ ನಮಗೆ ಕಳ್ಳನನ್ನೇ ಹಿಡಿದಷ್ಟು ಸಮಾಧಾನ ಆಯಿತು. ಕಳ್ಳನ್ನೇನೋ ಹಿಡಿದ್ವಿ ಸರಿ, ಆದರೆ ಕೆಲವೊಂದು ಡೌಟ್ಗಳು ನಮ್ಮ ಮನಸ್ಸನ್ನು ತುಂಬ ಕಾಡ್ತಿದ್ವು. ಈ ಹುಳುಗಳಿಗೆ ಬೆರಳುಗಳಾಗಲಿ ಕೈಕಾಲುಗಳಾಗಲಿ ಇರಲಿಲ್ಲ.
ಮುಳ್ಳಿರೋ ಕಾಲನ್ನ ನಡೆಯೋದಕ್ಕೋಸ್ಕರನೇ ಉಪಯೋಗಿಸ್ಕೊಳ್ತಿದ್ವು. ಈ ಬೀಡನಾದ್ರೂ ಹೆಂಗೆ ಕಟ್ತಿದ್ವು? ಬೀಡ ಕಟ್ಟುವಾಗ ಎಲೆ ಮೇಲೆ ಇಟ್ಟಿರುವ ಮೊಟ್ಟೆಗಳು ಬಿದ್ದೋಗ್ದಿದಂಗೆ ಮೇಲೆ ಕೆಳಗೆ ಯಾವ ರೀತಿ ಪೊಟ್ಟಣ ಕಟ್ತವೆ? ಇದನ್ನೆಲ್ಲ ಯೋಚಿಸುತ್ತಷ್ಟು ನಮಗೆ ಸಮಸ್ಯೆ ಜಾಸ್ತಿನೇ ಆಗ್ತಾ ಇತ್ತು. ಈ ಹುಳ ಬೀಡೋ ಕಟ್ಟೋದನ್ನ ನೋಡಲೇಬೇಕು ಅಂತ ಹಠ ಇಟ್ಕೊಂಡು ಟಾರ್ಚ್ ಇಟ್ಕೊಂಡು ರಾತ್ರಿ ಎಲ್ಲ ಕಾಯಿದ್ವಿ. ಸುಮಾರು 2 ವರ್ಷದವರೆಗೂ ಇದು ಬಗೆಹರಿಲಿಲ್ಲ. ಮೊನ್ನೆ ಮೊನ್ನೆ ಬೆಳವಾಡಿ ಬೆಳಗ್ಗೆ ಹೊತ್ತಲ್ಲೇ ಈ ಹುಳ ಬೀಡ ಕಟ್ಟೋದನ್ನು ನೋಡಿ ನನಗೂ ಕೂಡ ಬರೋದಕ್ಕೆ ಹೇಳಿ ಕಳಿಸಿದ್ರು. ಬಿಸಿಲಲ್ಲಿ ನಾವು ಕೂಡ ಕದ್ದು ಕೂತ್ಕೊಂಡು ಈ ಹುಳ ಯಾವ ಥರ ಬೀಡ ಕಟ್ಟುತ್ತೆ ಅಂತ ನೋಡಿದ್ವು. ಮೊದಲು ಈ ಹುಳ ಬಂದು ಎಲೆ ಮೇಲೆ ಕೂತ್ಕೊಂಡು ಅದ್ರ ಸುತ್ತ ಸುತ್ತಾಡಿ ವಿಸ್ತೀರ್ಣನ ಅಂದಾಜು ಮಾಡುತ್ತೆ. ಆಮೇಲೆ ತೊಟ್ಟತ್ರ ಹೋಗಿ ಎಲೆದ ಮಧ್ಯ ದಿಂಡು ಮಾತ್ರ ಉಳಿಸ್ಬಿಟ್ಟು ಸೈಡ್ ಸೈಡ್ನ ಕಟ್ ಮಾಡುತ್ತೆ. ಹೀಗೆ ಮಾಡೋದ್ರಿಂದ ಎಲೆಗಳಿಗೆ ಗಿಡದಿಂದ ಒದಗ್ತಿದ್ದಂತಹ ಸಸ್ಯ ರಕ್ತ ನಿಂತೋಗುತ್ತೆ. ಕತ್ತರಿಸಿ 10 ನಿಮಿಷ ಆದಮೇಲೆ ಹುಳ ಹೋಗಿ ದೂರ ಕೂತ್ಕೊಳ್ಳುತ್ತೆ. ಆ ಬಿಸಿಲಿಗೆ ಎಲೆ ಬೇಗ ಒಣಗಿ ಬಾಡುತ್ತೆ, ಬಟ್ಟೆ ಥರ ಮೆತ್ತಗಾಗುತ್ತೆ ಎಲೆ. ಆಮೇಲೆ ಇದಕ್ಕೆ ಮಡಚೋದಕ್ಕೆ ಈಸಿ ಆಗುತ್ತೆ. ಮೊದಲೇ ಬಿಸಿಲಲ್ಲಿ ಒಣಗ್ತಿರೋ ಎಲೆ ಹತ್ರ ಬಂದು ತನ್ನ ಕಾಲ್ಗಳಿಂದ ಬೀಡಗಳನ್ನ ಮಡ್ಚೋದಕ್ಕೆ ಶುರು ಮಾಡುತ್ತೆ. ಒಂದು ಸುರುಳಿ ಸುತ್ತದಿದ್ದಂಗೆ ಅದರೊಳಗೆ ಮೊಟ್ಟೆಗಳನ್ನ ಇಟ್ಟಿದ ಮೇಲೆ ಆ ಬೀಡ ಕಟ್ಟೋದಕ್ಕೆ ಸೆಕೆಂಡ್ಗಳು ಸಾಕಾಗುತ್ತೆ. ಬೇಗ ಬೇಗ ಸುರುಳಿಗಳನ್ನ ಸುತ್ತಿ ಮೇಲ್ಗಡೆ ಕೆಳಗಡೆ ಪೊಟ್ಟಣಗಳ ಥರ ಕಟ್ಟಿ ಆ ಎಲೆ ಗಿಡದಲ್ಲಿರೋದಕ್ಕಿಂತ ತನ್ನ ಮರಿಗಳಿಗೆ ಕಸದಲ್ಲಿರೋದೇ ಹೆಚ್ಚು ಕ್ಷೇಮ ಅಂತ ಏನೋ ಯೋಚನೆ ಮಾಡಿ ಅದು ಎಲೆನ ಕತ್ತರಿಸಿ ಕಸದಕ್ಕೆ ಹಾಕುತ್ತೆ. ಇದೇನು ಯಾರು ಕಂಡಿಲ್ದೇ ಇರೋ ಪವಾಡ ಏನಲ್ರಿ. ಬಹುಶಃ ನೀವು ಕೀಟಶಾಸ್ತ್ರ ಪುಸ್ತಕನ ಹುಡುಕಿದ್ರೆ ಈ ವಿವರಗಳೆಲ್ಲ ಸಿಗುತ್ತೆ. ಆದರೆ ಜೀವನದಲ್ಲಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ಬುಕ್ಕಲ್ಲಿ ಇದನ್ನು ಓದೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಎಷ್ಟೋ ಜನ ನನ್ನ ಜರಿ, ಹಕ್ಕಿ, ಕಾಡಿನ ಮೇಲಿನ ಲೇಖನಗಳನ್ನು, ಪುಸ್ತಕಗಳನ್ನು ಓದಿ ನಾವು ಬಂದಲ್ಲಿಗೆ ಅದನ್ನು ನೋಡಬೇಕು ಅಂತ ಕಾಗದ ಬರೀತಾರೆ. ಆದರೆ ಫಸ್ಟ್ ಹೇಳೋದೇನಂತಂದರೆ, ನೀವು ಬಂದು ಇದನ್ನು ನೋಡೋವರೆಗೂ ಆ ಹುಳಗಳು ಕಾಯ್ಕೊಂಡು ಕೂತಿರಲ್ಲ. ಎರಡನೇದೇನಂತಂದರೆ, ಇದನ್ನೆಲ್ಲ ನೋಡೋದಕ್ಕೆ ನೀವು ಎಲ್ಲಿಗೋ ಹೋಗಬೇಕು ಅಂತೇನಿಲ್ಲ. ನಾವು ಎಲ್ಲೆಲ್ಲಿರ್ತೀವೋ ಅಲ್ಲಲ್ಲಿ ಕಣ್ಣು ಬಿಟ್ಟು ನೋಡಿದ್ರೆ ಸಾಕು, ಇಂಥ ನೂರಾರು ಪವಾಡಗಳು ನಮ್ಮ ಕಣ್ಣಿಗೆ ಬೀಳುತ್ತೆ. ಈ ಕತೆ ಎಲ್ಲಿತ್ತಪ್ಪ ಅಂತಂದರೆ, ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥ ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳಲ್ಲಿರೋ ಮೊದಲನೇ ಕತೆನ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.